Got it.

ಏನಂತಾರೆ ಹೆಣ್ಮಳು ಪಂಚ ಹತ್ತಮೌತ ಶರೀರ ಎಲ್ಲ ಹೆಣ್ಣ ಆಸ್ತಿ ಚೊಚ್ಚ ನಾಡಿ ರೋಮ ಎಲ್ಲ ಎಲ್ಲಾ ಇರ್ಲಿ ನೀ ಕೇಳೋನು ಖರೇನೇ ಅದ ತಂಗಿ ಯಾಕಂದ್ರೆ ಹಾಂಗ ಹಾದಿ ತಗದಾಗೆ ಮುಂದೆ ಹೇಳಕ್ ಬರ್ತದ ಯಾಕಂದ್ರೆ ಭೂತದ ಶರೀರ ಎಲ್ಲ ಹೆಣ್ಣತ್ ಹೇಳ್ತಿ ಈ ಪ್ರತಿಜ್ ವಾಯು ಆಕಾಶನು ಪಂಚಮಾಭೂತಾದಿಗಳೆಲ್ಲ ಹೆಣ್ಣಾದಾಗ ಇದಕ್ ಗಂಡ್ ಯಾವದ್ ಕೇಳ್ಕೊ ಹೇಳ್ತಾ ಇದ್ದೀನಿ ಪ್ರಾಣ ಅಪಾನದಾನ ಸಮಾನ ಪಂಚ ಪ್ರಾಣಾದಿಗಳ ಗಂಡವಾದರ ಆಶ್ರಯದಿಂದಲೇ ಪಂಚಮಾಭೂತದ ಶರೀರ ನಡೆದ ಅದಕ್ಕೆ ಶಬ್ದ ಸ್ಪರ್ಶ ರೂಪ ರಸಗಂಧ ಹೆಣ್ಣ ಹೆಣ್ಣಿ ಹೇಳಿಕೆ ಅಲ್ಲಿ ಚೈತನ್ಯದ ಕಳೆ ತುಂಬದಾಗಿ ಮಾತ್ರ ಅದಕ್ಕೆ ರಸ ಬರ್ತದ ಶಬ್ದ ಉತ್ಪತ್ತಿ ಆತದ ಸರ್ವಕ್ಕೆ ಸಾಕ್ಷಿನೇ ಕಂಡದ ಸುಳ್ಳು ಅಂದ್ರೆ ಓದಿ ನೋಡಿ ನೀ ಪಂಚಕರಣದಲ್ಲಿ ಹಾ ಎಲ್ಲರ ಹ್ಯಾಂಗೇರ ನಾ ಎಲ್ಲ ಮನ ಜಗ ಹಾರಿಸದಂಗ ಹಾರಿಸ್ತೀನಿ ಅಂದ್ರೆ ತಂಗಿನ ಹೆಂಗಿಲ್ಲ ವ್ಯವಹಾರ ಅದಕ್ಕ ನನಗೆ ಬಿಟ್ಟು ನಿಂದ ಎಲ್ಲಿಗೆ ಇದನ್ನೇ ಇಲ್ಲ ಅಂತ ಹೇಳ್ತೀರಿ ನನ್ನ ಶರೀರ ಬಿಟ್ಟು ನೀ ಹಾಡತ್ ಹೇಳ್ತಿ ತಂಗಿ ಚೈತನ್ಯದ ಉತ್ಪತ್ತಿ ಇರಲಾರ್ದೇನೆ ಎಲ್ಲಿ ಸ್ವರ ಬರಂಗಿಲ್ಲ ಇಲ್ಲಿ ಡಪ್ಪ ತಾಳ ಸೂರದ ಅಂದ್ರೆ ಇವು ಖಾಲಿ ಏನು ಇಲ್ಲ ಇದ್ರೊಳಗ ಬರು ನಾವೇನದಲ್ಲ ಸಾಕ್ಷಿ ಗಂಡ ಐತಿ ಮತ್ ನೀ ಇರ್ಲಾರ್ದಂಗ ಹಾಡಕಿ ಬಾರ್ಸಿ ಒಣ ಡಪ್ಪ ಏನ್ ಮಾಡ್ತದ ಅದಕ್ಕೆ ಸರ್ವಕ್ಕೆ ಸಾಕ್ಷಿ ಅದಾನವ ಅದಕ್ಕೆ ಈ ಕಾಣಿಸುವಂತ ಶರೀರ ಎಲ್ಲ ಹೆಣ್ಣ ಈ ಕಾಣಿಸುವಂತ ಬ್ರಹ್ಮಾಂಡ ಹೆಣ್ಣ ಎಲ್ಲಾನು ಹೆಂಡಿ ನಿಂದು ನಿನಗೆ ನಾ ಪ್ರಶ್ನೆ ಮಾಡ್ತಾ ಇದ್ದೀನಿ ತಂಗಿ ಎಲ್ಲಾನು ಹೆಣ್ಣತ್ತಿದಿ ಈ ಒಂದ ಬಾಣೆತನ ಮಾಡ್ಕೊಳ್ಳಲೇ ವಿದ್ಯಾಶ್ರೀ ಬಹಳ ಶಣ್ಯದ ಒಂಬತ್ತು ತಿಂಗಳ ಗರ್ಭಕೋಶದಲ್ಲಿ ಈ ಪಂಚಮಾಭೂತದ ಪಿಂಡ ಇದ್ದಾಗ ಒಂಬತ್ತು ತಿಂಗಳು ತುಂಬಿ ಒಂಬತ್ತು ದಿವಸ ಆದಗಳಿಗೆ ಮುಂದೆ ಕೂತಿ ಬಾಣತನ ಮಾಡ್ಕೊಳಕಿರಿ ಯಾರ ವಿದ್ಯಾಶ್ರೀ ಹೆಣ್ಮಕ್ಳಿಗ್ ಬಹಳ ಇದು ಕೇಳೋದು ಏ ವಿದ್ಯಾಶ್ರೀ ಅಕ್ಕ ಗಂಡದ ಏನ್ ಹೆಣ್ಣದ ಈಗ ಏನ್ ಹೇಳ್ತಾಳ್ರಿ ವಿದ್ಯಾಶ್ರೀ ಅವಲೆ ಕೂತು ಯವ್ವಾಟ ಅವ್ರ ಅಪ್ಪನ ಬಾಯ್ ಉತ್ಕೊಂಡು ಬಿದ್ದಂಗೆ ಓ ಬಂಗಾರಂತ ಗಂಡತಿ ಇಲ್ಲಿ ಏನು ನೋಡಿ ಹೆಣ್ಣಲ್ಲ ಕತ್ತಿದಿ ಅಲ್ಲಿ ಏನ್ ನೋಡಿ ಗಂಡಂದಿ ನಾ ನೋಡಿ ಹೇಳ್ತೀನಿ ಇರ್ಲಿ ತಮ್ಮ ಸಣ್ಣ ವಿಧಿ ನ ಕಟ್ಕೊಂಡು ಇಟ್ಕೊಂಡು ಹೋದಾಳ ಮತ್ತೆ ಯಾಕಂದ್ರೆ ಹೆಣ್ಮಗಳ ಪಾಮಾರೀ ಹೇಳಿಲ್ರ ಮುತ್ತೆ ಆಯಿ ಕತಿ ಹೇಳಲ್ಲ ಏನ್ ಹೇಳಲ್ಲ ಅಕ್ಕ ಜನರಲ್ ನಾನು ಜನರಲ್ ಹೇಳ್ತೀನಿ ಆಯಿ ಹೇಳತ್ತ ಮುತ್ತೆ ಭಾಳ ಮೂಲ ತತ್ವ ತಿಳಿದವದ ತಂಗಿ ನಿನಗೇನು ಗುರುತ ಹಾ ಈ ಹಿತಬದ ಅಣ್ಣವ್ರಿಗೆ ಕೇಳಿ ಮುತ್ಯ ಬಹಳ ಮೂಲ ತತ್ವ ತಯಾರು ಮಾಡ್ದವ ಈ ಜಗತ್ತ ತಯಾರು ಮಾಡ್ದವ ನೀ ಮುತ್ಯ

ಹಾ ಮುಗ್ಗುಳಿಗೆ ನಿನಗೆ ಬುದ್ಧಿ ಇಲ್ಲ ಹೌದು ಅಲ್ಲಿ ವಿಜ್ಞಾಕುಟಳ ಮಸಿಮಳ ವಿಜ್ಞಾನ ನೋಡಲಕತೆಳ ಈಗ ಏನು ಕೆಲಸ ಮಾಡಲಕ ಬರ್ತದ ನಾವು ಮು째ವಾಲ್ಲ ಅಂತ ಆ ಕೋಲ್ ಏನು ಜನರಲ್ ಮಾತಾಡ್ತೀವಿ ವಿದ್ಯಾಸ್ರಿ ನಾನು ಜನರಲ್ ಹೇಳ್ತೀನಿ ನಿನಗೆ ಇಲ್ಲಂದ್ರೆ ಐದು ಬರಬರಿ ಮಾಡ್ತಿದ ಇಲ್ಲಂದ್ರೆ ಆಯಿಗೆ ಬರಬರಿ ಕುಣಿನೆ ಕುಂದರ್ತಿದ್ದೆ ಅದಕ್ಕ ನೀನ್ ಬಾಯಲ್ಲಿ ಬರುವಂತ ಶಬ್ದಗಳಿಗೆ ನಾನ್ ಉತ್ತರ ಕೇಳ್ತಾ ಇದೀನಿ ವಿದ್ಯಾ ವಿದ್ಯಾಶ್ರೀ ಎಂಟು ಪಾಲ ಹೆಣ್ಣಿನ ದಂದಿ ಕರೆಕ್ಟ್ ಬರದಿಟ್ಟಾರ ನಾ ಸುಳ್ಳನಂಗಿಲ್ಲ ನಿಮ್ಮ ಮಾತಿಗೆ ಒಂಟು ಪಾಲ ದಂದಿ ಎಂಟು ಪಾಲಕ್ ಸಂಭಾಸ್ತದಪ್ಪ ಒಂಟು ಪಾಲ ಅಂದ್ರೆ ಒಂಟು ಪಾಲ ಶ್ರೇಷ್ಠ ಏನ್ ಎಂಟು ಪಾಲ್ ಶ್ರೇಷ್ಠ ರೀ ಇಟ್ಟು ಬದವ್ರ ನೀವೇ ಹೇಳ್ರಿ ಮತ್ತ ಈಕಿ ಎಟ್ಟೆ ನನಗೆ ಎಂಟು ಪಾಲ್ ಇದ್ರಿ ಈಕಿ ಗತಿ ಏನ್ ಏನಾಗಿ ಹೋಗ್ತಿರ್ತದೆ ಆಗಲ್ಲ ಎಲೆ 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 ಸಾಮಾನ್ಯ ಪತ್ತೆ ಆತಲ್ಲ ಆರ್ತಿದ್ದು ಹಿಂಗ್ಯಾಕ ಯಾಕ ಹಿಂಗ್ಯಾಕ ವಿದ್ಯಾಸ್ರಿ ಒಳಗೊಮ್ಮ ಬಾಳ ಧಾರಿ ಬಿಡ್ಲಾಕತ್ತ ತಂಗಿ ಒಂಟ ಬಾಲ್ ಅನ್ನುವಂತ ಭಾಳ ಶ್ರೇಷ್ಠ ಐತಿ ಈಗ ಇಲ್ಲಿ ನವಲಾಕ ಚಿಕ್ಕಿಗಳಿರ್ತಾವ ಆ ರಾತ್ರಿ ಕಾಣಿಸ್ತಾವ ಬೆಳದಿಂಗ್ಳದಾಗ ಅದ್ರ ಒಳಗೆ ಒಂಟು ಏನು ಏನ್ ಚಂದದಿ ನಮ್ಮ ಚಂದ್ರ ಮಿದ್ರೆ ಚಂದ ಈಗ ನಿನ್ನ ಎಂಟು ಪಾಲ್ ಅನ್ನುವಂತದ ಆನಿ ಮೆರಿತದ ಆನಿ ಮರೆಸ ಒಬ್ಬ ಮ್ಯಾಗ ಒಬ್ಬಿ ಹುಡುಗನಟ್ಟೆ ಕೂತಿರ್ತಾನೆ ಕೈಯಾಗ ಒಂದು ಇಟ್ಟಿ ಇರ್ತದ ಅಂಕುಶ ఆ ఎంట్ ఆని ఆనె కచ్చిబిచ్చి మాలక నెత్త గొత్త గూత హ ఆన ఏను ఒంటు పాల శ్రేష్ఠో ఏను ఎంట్ పాల శ్రేష్ఠ నీవే విచార మా శంఖనా శంఖ దగ్గ నేళ ಅದಕ್ಕೆ ಎಲ್ಲರೂ ಸೀರಿ ಉಟ್ರು ಅವ್ರು ಸೀರೆ ಉಟ್ರಿ ಇವ್ರು ಸೀರಿ ಉಟ್ರಿ ಇದೊಂದೇನೋ ಗಾತಲೆ ವಿದ್ಯಾಶ್ರೀ ನಿನ್ನ ಬಳಿ ಶ್ರೇಷ್ಠ ಅಂತ ತತ್ವ ಪತಿವೃದ್ಧ ಪ್ರಭಾವ ನಿನ್ನ ಬಳಿ ಆ ಶಕ್ತಿ ಇತ್ತಂದ್ರ ನೀನೇ ಉರಿ ನೇತ್ರ ಸುಡಬೇಕಾಗಿತ್ತು ಆ ಕಿತ್ಸವ ಯಾಕೆ ಅಳ್ತಿದಿ ಶಿವರಾತ್ರಿ ಮುಂದಿನ ಹುಣಿವಿ ಯಾಕೆ ಮಾಡ್ತಿದ್ದಿ ಭೀಮನ ಮುಂದೆ ಕೆಲಸ ಏನಿತ್ತು ನೇತ್ರ ಸುಡಬೇಕಾಗಿತ್ತು ಅವ್ರಿಗೆ ತಂಗಿ ಏನು ನಿನ್ನ ಅನಾಧಿಕಾರಿ ಹೆಣ್ಣು ನಿನ್ನ ಹೆಣ್ಣಿನಿಂದ ಏನು ಆಗುದಿಲ್ಲ ಮತ್ತ ಅಲ್ಲಿ ಗಂಡು ಬೇಕು ಕಾಪಾಡ್ಲಿಕ್ಕೆ ಅದಕ್ಕೆ ಹೇಳ್ತಾನೆ ಬಹಳ ಶಂಕರ್ ಪರಮಾತ್ಮ ತಾನೆ ಹೆಣತಿ ಕೊಡ್ಬೇಕೇನಂತ ಹೇಳಿ ತಂಗಿ ಬೇಡಿದ ಅವ್ರಿಗೆ ಬೇಡಿದ್ ಆದ್ರೆ ಬೇಡವನ್ ಬಲಿ ಬೇಕು ಮತ್ತ ಅವ್ನು ಉಪಯೋಗ ಆಗದ ಬೇಡಲಿಲ್ಲ ಅಂದ್ರೆ ಮುಂದೆ ನಾಶ ಆಗಿದ ಅವ ಪಾರ್ವತಿಗಾರ ಹೆಂಗ ಮುಟ್ಟಾನ ಮುಟ್ಟಿಲ್ಲ ನಾಶ ಆಗಿ ಹೋದ ಈಗ ಭಸ್ಮಾಸಿಗೆಲ್ಲ ಪಾರ್ವತಿ ಅದ ಅವಾಗ ಅಲ್ಲಿ ಒಬ್ಬ ತಯಾರದ ಅಲ್ಲಿ ವಿಷ್ಣು ಏ ಅವನಂತಾನೆ ಒಂದು ಮೋಹಿನಿ ರೂಪ ತೊಟ್ಟು ಏ ನಾ ನಿನ್ನ ಕೂಡ ಕೂಡಬೇಕಾಗಿದ್ರೆ ನಾ ಹ್ಯಾಂಗ್ ಮಾಡ್ತೀನಿ ಹಂಗ ಇದ್ರೆ ಮಾತ್ರ ನಿನ್ನ ಕೂಡ ಕೂಡ್ತೀನಿ ಅಂದ ಹುಚ್ಚಾಗಿತ್ತು ಅಜ್ಞಾನ ಆಶೀರ್ವಾದ ಬೇಡ್ಕೊಳ್ಳೋದನ್ನು ಬಹಳ ಪರಿಯದಿರಲ್ಲಿ ಅವಾಗ ಕಾನ ಕಾನ್ ಉತ್ತತಿ ಆಟ ತಯಾರಾಯ್ತು ಕಾನ್ ಕಾನ್ ಉತ್ತತಿ ಕಿಲ್ಲಿಗೆ ಬಂತು ಸಂಗಯ್ಯ ಅಂತ ಹೇಳಿ ಹುಚ್ಚಿ ಆಗಿಬಿಟ್ಟಿತ್ತರಲ್ಲಿ ಅದು ವರವು ಬೇಡ್ಕೊಳ್ಳೋದೆ ಗೊತ್ತಿಲ್ಲದಕ್ಕ ಅವಾಗ ತೆಲಿ ಮ್ಯಾಗಿ ಕೈ ಇಟ್ಕೊಂಡ ತನ್ನ ಊರಿ ಹಾಸ್ತದಿಂದ ತಾನೇ ಸುಟ್ಟೋಯ್ತು ತ್ರಿಕಾಲ ಜ್ಞಾನಿ ಅದ ಗಂಡ ಗಂಡ ಗಂಡಿರ ಯಾವ ಏನು ನಡೆಯಂಗಿಲ್ಲ ನೀನು ವಿಚಾರ ಮಾಡ್ಕೋತಂಗಿ ಗಡವಳ ಮಾಡಿದ್ರೆ ಏನು ಕೆಲಸ ಆಗಲ್ಲ ಓಡಾಡಿ ದನ ಕಾಯ್ದ್ರೆ ಹೊತ್ತು ಮುಳುಗಂಗಿಲ್ಲ ನೀ ದನ ಕಾಯಂಗೆ ಕೈ ಅದು ಮುಣಗಂಗೆ ಮುಣಗ್ತದ ಅದಕ್ಕ ಹೇಳ್ತಾರ ಜ್ಞಾನಿಗಳಕ್ಕಿಂತಲೂ ನಾವು ಜ್ಞಾನಿಗಳಲ್ಲ ಪರಮ ಜ್ಞಾನಿಗಳಲ್ಲ ಅದಕ್ಕ ಹನ್ನೆರಡನೇ ಶತಮಾನದಲ್ಲಿ ಉತ್ತರ ಹಿಂದೂಸ್ತಾನದೊಳಗೆ ಹುಟ್ಟಿದಂತ ನಮ್ಮ ಅಂಬಿಗಾರ್ ಚೌಡಯ್ಯನವರು ಏನ್ ಹೇಳ್ತಾರ ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ ಆ ಬ್ರಹ್ಮನು ಘನವೆಂದರೆ ಬ್ರಹ್ಮನು ಘನವಲ್ಲ ಆ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು ಕಮಲ ಘನವಯ್ಯ ಕಮಲ ಘನವೆಂದರೆ ಕಮಲ ಘನವಲ್ಲ ಆ ಕಮಲವು ಕೆಸರಿನಿಂದ ಆದದ್ದು ಕೆಸರು ಘನವಯ್ಯ ಕೆಸರು ಘನವೆಂದರೆ ಕೆಸರು ಘನವಲ್ಲ ಆ ಕೆಸರು ನೀರಿನಿಂದ ಆದದ್ದು ನೀರು ಘನವಯ್ಯ ನೀರು ಘನವೆಂದರೆ ನೀರು ಘನವಲ್ಲ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಡಿದು ಬಚ್ಚಲು ಮಾಡದ್ರಿ ಮೂರೇ ಗುಡ್ಡ ಸಮುದ್ರ ಅಗಸ್ತ್ಯ ಮಹರ್ಷಿಗಳು ಘನವಯ್ಯ ಅಗಸ್ತ ಮಹರ್ಷಿಗಳು ಘನವಂದರೆ ಅಗಸ್ತ ಮಹರ್ಷಿಗಳು ಘನವಲ್ಲ ಆ ನಮ್ಮ ಅಗಸ್ತ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು ಹೊಟ್ಟಿ ಘನವಯ್ಯ ಹೊಟ್ಟಿ ಘನವಂದರೆ ಹೊಟ್ಟಿ ಘನವಲ್ಲ ಈ ಶರೀರವು ಭೂಮಿಯಿಂದಾದದ್ದು ಭೂಮಿ ಘನವಯ್ಯ ಭೂಮಿ ಘನವೊಂದರೆ ಭೂಮಿ ಅಲ್ಲ ತೇತನವ ನಮ್ಮ ಆದಿಶೇಷನೇ ಹೆಡಿಗೆ ಮಳಕ ಮಾಡಿತು ಭೂಮಿ ನಮ್ಮ ಆದಿಶೇಷನು ಘನವಯ್ಯ ಆದಿಶೇಷನು ಘನವೊಂದರೆ ಆದಿಶೇಷನು ಘನವಲ್ಲ ನಮ್ಮ విశ్వరూప శివన ఎడదోడి ఏను కుత పార్వతి ఆ పార్వతి కిరుబళిందంగురకు మళ్ళకమ్మ అన్నత్రి ఆదిశేష శేష పార్వతి దేవి ఘనవయ్య ಪಾರ್ವತಿ ದೇವಿಯು ಘನವಂದರೆ ದೇವಿಯು ಘನವಲ್ಲ ಇಲ್ಲಿ ಎಡದೋಡಿಯ ಹೊರತ ಬಲದೋಡಿಯ ಗುರುತಿಲ್ಲ ನಮ್ಮ ಶಿವನು ಶಿವನು ಘನವಂದರೆ ಶಿವನು ಘನವಲ್ಲ ಕಲ್ಯಾಣಪುರದಲ್ಲಿರುವ ಬಸವರಾಜನು ಹೃದಯದಲ್ಲಿ ಮನಿ ಮಾಡಿಕೊಂಡಿದ್ದ ನಮ್ಮ ಬಸವರಾಜನು ಘನವಯ್ಯ ಬಸವರಾಜನು ಘನವೆಂದು ಕೈಯತ್ತ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡ ನಿಜ ಶರಣ ಅವನ ಆಟ ಯಾರಿಗೂ ತಿಳಿದಿಲ್ಲ ಅವರು ಭಕ್ತರ ಕೈಗೆ ಬಿದ್ದು ಅದೇ ನೀನು ಅವನ ಆತ ಏನ್ ತಿಳಿತದ ಅವ ಸೀರೆ ಉಡ್ಡ್ದ ಇಮ ಸೀರೆ ಉಡ್ಡ್ದ ಸೀರೆ ಯಾರು ಮಾಡ್ದವ್ರು ಸೀರೆ ನಾ ನಮ್ಮ ಅಪ್ಪನೇ ಧೋತ್ರ ಮಾಡ್ದವ್ನು ನಮ್ಮ ಅಪ್ಪನೇ ನಿನ್ನ ಸಿರಿಗೇಡಿ ಹೆಣ್ಣಿನ ಕಡ್ದ ಸೀರೆನೂ ಮಾಡ್ಲಾಕ ಬಂದಿಲ್ಲ ಧೋತ್ರನು ಮಾಡ್ಲಕ್ ಬಂದಿಲ್ಲ ಹಾ ಕೇಳ್ಬೇಕಾರ್ ಇಲ್ಲಿ ಶಂಕದೊಳಗ ಸೀರೆ ನಾಯ್ದವ್ರೇ ಆ ಸಾವಾರಿ ಆಟುವಾರಿ ನೌವಾರಿ ಇಟ್ಟು ನಮ್ಮ ತಂದಿನಿ ಸೀರೆನಾಯ್ದವ ನಮ್ಮ ಕೈಯಾಗೆ ತಯಾರಾಗ್ಯದ ನಿಮ್ಗೆ ಸೀರೆ ಸ್ವತಃ ತಯಾರಾಗಿಲ್ಲ ಅದಕ್ಕೆ ರೀ ಇಂಥ ಹಾಡ ಹೆಣ್ಮಕ್ಳು ದಸಿನ ತೆಲಿ ಕೆಡಿಸ್ಕೊಂಡು ಏನು ಮಾಡಿದೆ ಏನ ಆ ಚಡ್ಚಣ್ ಕಾದ್ರಿ ಬಾಹುಬಲಿ ಅಂಗಡಿಗೆ ಅಲ್ಲಿ ಹಾದಗಳಿಗೆ ಸ್ವತಃ ನಾವೇ ಮಾಲ್ ಪರೀಕ್ಷೆ ಮಾಡೋದಲ್ರಿ ಹೋಗಿ ಹತ್ತಿ ಬಿಟ್ಟಿನ್ರಿ ಅಪ್ಪ ಅಲ್ಲಿ ಸೀರಿ ಡಿಗ್ಗಿಗೆ ಹಂಗೆ ಸೀರಿ ತೆಗೆಯೋದು ಹೋಗ್ಯೋದು ಸೀರಿ ತೆಗೆಯೋದು ಹೋಗ್ಯೋದು ಅವ್ ನೋಡಿ ಮಾಲಕ ಭಯಂಕರ ಸಿಟ್ಟು ಬತ್ತು ಅವ್ ಬಂದ ನನ್ನ ಬಲ್ಲಿ ಏ ಅಜಾನಿಂದ ಯಾವ್ರು ಇಬ್ಬ ನಂದ ಅಲ್ಲಿ ಆಲ್ಮೇಲೆ ತಾಲೂಕು ಮದರಿ ಅಲ್ಲೋ ಎಂತ ಸೀರಿ ಬೇಕು ನೀನು ಒಟ್ಟು ಸೀರಿ ಎಲ್ಲ ಕಿತ್ತಾಡ್ಲಾಗತ್ತಿದ್ಯಲ್ಲ ನಾವು ಅವಾಗ ನಾವು ನಾವೊಬ್ಬ ಜಾನಪದ ಕಲಾವಿದ ರೀ ನಾನು ಕೂಡ ಜೋಡಿ ಹಾಡು ಹೆಣ್ಮಕ್ಳೆಲ್ಲ ಏನು ಬರ್ತಾವಲ್ಲ ಸೀರಿ ಸೀರಿ ಸೀರೆ ಆಗಿ ಹುಟ್ಟಿದ ಜಗತ್ತೇಳಿ ನಾನು ತಲಿಯತ್ತದ ನಿಮ್ ಬಳಿ ಭಯಂಕರ ದೊಡ್ಡ ಅದ ಬೇಡದಂತ ಸೀರೆ ಸಿಗ್ತಾವ ಯಾ ಸೀರೆ ಆಗಿ ಜಗತ್ತೆ ಹುಟ್ಟ್ಯದ್ ನೋಡಬೇಕು ಬಂದಿನಿ ಅಂದ ಏನ್ ಹುಚ್ಚಿದ್ರ ಅವು ಹುಚ್ಚುಗಟ್ಟಿ ಹೆಂಗಸರ ನೀನು ಹುಚ್ಚಿ ಅಂದ್ ಸೀರ್ಯಾಗ ಜಗ ಹುಟ್ಟಬೇಕಾಗಿದ್ರ ಅದ ಅಪ್ಪನ ಔಷಧ ಬೇಕಾದ್ರ ಒಳಗ ಅಪ್ಪನ ಔಷಧ ಇದ್ದಾಗ ಮಾತ್ರ ಸೀರೆ ಜಗ ಹುಡ್ತದ ಹೋಗಿ ಹೇಳ ಹೆಣ್ಮಕ್ಳಿಗೆ ಅಂದ್ರೆ ಅದಕ್ಕೆ ತಂಗಿ ಜನರಲ್ ಮಾತಾಡ್ಲಿಕ್ಕೆ ಎಷ್ಟೋ ಬರ್ತಾವ ಅವೇನಿಲ್ಲ ಈಗ ಏನಂತ ಹೆಣ್ಮಗಳು ಸರ್ವ ಸಂಪತ್ತು ಕೊಡುವಂತ ದೇವರಿಗೆ ಕರ್ಮೇನು ಕಾರಣ ಉತ್ಪನ್ನ ಆಯ್ತು ಪಾಪ ಪುಣ್ಯ ಬರುದು ಶಿವ ಏನು ಕಾರಣ ಪಾಪ ಬಿಟ್ಟು ಮಾಡುವ ಇತ್ತು ಸಾಧನ ಗಯಾಸು ರೈತನ ಮರಣದ ಮಾದೇವಿ ತಗೊಂಡು ಪ್ರಾಣ ಪರನ ಹತ್ಯೆ ಮಾಡುವ ಪಾಪ ಅಲ್ಲೇನ ನಮ್ಮ ಲೋಕನಾಥ ನಿಮ್ಮ ಲೋಕನಾಥ ಮಾಡುವ ಕೃತಿ ರೀತಿ ಯಾವುದೇನ ಅಂದ್ರೆ ಶಿಶು ಹತ್ಯೆ ಸ್ತ್ರೀ ಹತ್ಯೆ ಗೋ ಹತ್ಯೆ ಬ್ರಹ್ಮ ಹತ್ಯೆ ಮಹಾ ಹೇಳ್ತೀರಿ ಶಿಶು ಹತ್ಯೆ ಮಾಡಿದ ಪರಮಾತ್ಮ ಗಣಪತಿಗೆ ಅವನಿಗೆ ದೋಷ ಬಂದಿಲ್ಲ ಕೇಳ್ತಾಳೆ ತಂಗಿ ತಂಗಿ ಹಂಗಲ್ಲದು ನೀನು ಮೇ ಬ್ರಿಂದ ಗಣಪತಿ ಮಾಡಿದ್ನು ಅವನಿಗೆ ಗೊತ್ತಿತ್ತು ನೀ ಬಾಗಿಲ ಕಾಯಿಲೆ ಹಚ್ಚಿದ್ನು ಗೊತ್ತಿತ್ತು ಭಗವಂತ ಸಣ್ಣವಲ್ಲವ ತ್ರಿಕಾಲ ಜ್ಞಾನಿ ತ್ರಿಕಾಲಕ್ಕೆ ಸಾಕ್ಷಿ ಆದಂತವ ಪರಮಾತ್ಮ ಏ ಇಲ್ಲಾಕ ಬಸ್ ಕೈತೋ ಹುಚ್ಚಿ ಕಲೆಗಳಿಗೆಲ್ಲ ನಿನಗೆ ಪೂಜೆ ದೇವತೆ ಮಾಡ್ತೀನಿ ಬಾ ಅಂತ ತಿಳಿದುಕೊಂಡು ಅವನಿಗೆ ಕಲೆಗಳಿಗೆಲ್ಲ ಹೊಡೆದು ಪೂಜೆ ದೇವತೆ ಮಾಡ್ದ ಏನ್ ಅವ ಮಾಡಿದ ಹೆಚ್ಛನ್ ಈ ಮಾಡಿ ನೀವು ಹೇಳ್ರಿ ಹೇಳಿ ಏನ್ ಮಾಡ್ತೀಳು ಇಲ್ಲಿ ಬಸಳ ಕಾಯಿಲೆಗೆ ಹತ್ತಿಳು ಅವಲೆಗಳಿಗೆಲ್ಲ ಎಲ್ಲರೂ ಅವನು ಸ್ತೋತ್ರ ಮಾಡಿ ಮುಂದೆ ಚಾಲು ಮಾಡಬೇಕು ಇಂತ ಪದವಿ ಕೊಟ್ಟ ಯಾಕೆ ದೋಷ ಬರುತ್ತದ ಅದಕ್ಕೆ ಈಗ ಏನ್ ಹೇಳ್ಬೇಕಾಗಿ